ನೀವು ಅಪಾಯಿಂಟ್ ಆಗಿದ್ದೀರ, ಇವತ್ತು ಅಧಿಕಾರ ಸ್ವೀಕರಿಸ್ತಾ ಇದ್ದೀರಾ. ಮುಂದೆ ನಿಮ್ಮ ಯೋಜನೆಗಳೇನಿರ್ತವೆ, ಕಾರ್ಯಕ್ರಮಗಳೇನಿರ್ತವೆ?
ಮೊದಲನೇದಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ವರಿಷ್ಠರಿಗೂ ನಾನು ಧನ್ಯವಾದ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ವಿಶೇಷವಾಗಿ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀಯುತ ರಾಹುಲ್ ಗಾಂಧಿ ಅವರು, ಮತ್ತು ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಎಲ್ಲರಿಗೂ ನಾನು ಧನ್ಯವಾದ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಲ್ಲಿ ನನ್ನ NSUನ ಎಲ್ಲ ಸಹ ಮಿತ್ರರಿಗೂ ನಾನು ಈ ಸಂದರ್ಭದಲ್ಲಿ ಒಂದೊಂದಾಗಿ ಧನ್ಯವಾದ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಏನು ಹಿಂದುಳಿದ ವರ್ಗದ ನಿಗಮ ಇತ್ತು, ಶ್ರೀ ದೇವರಾಜ ಅರಸು ಅವರ ನೆನಪಾರ್ಥವಾಗಿ ಇನ್ನು OBCನ ನಿಗಮ ಮಂಡಳಿನ ದೇವರಾಜ ಅರಸು ನಿಗಮ ಮಂಡಳಿ ಅಂತ ಮಾಡಿದ್ರು. ಅದರಲ್ಲಿ ಹಿಂದುಳಿದ ವರ್ಗ ಯಾರು ಇದ್ದಾರೆ ಅವ್ರಿಗೆ ಈಗ ಅವ್ರ ಭದ್ರತೆಗಾಗಿ ಸಾಲ ಕೊಡೋದೇನಾಗಿರ್ಬೋದು, ಕಾರ್ ಕೊಡೋದೇನಾಗಿರ್ಬೋದು, ಮತ್ತು ಗಂಗಾ ಕಲ್ಯಾಣಿನಲ್ಲಿ ರೈತರಿಗೆ ಉಪಯೋಗ ಆಗೋಂತಹ ಬೋರ್ವೆಲ್ ಹಾಕೋದಿರ್ಬೋದು, ಸಾಕಷ್ಟು ಯೋಜನೆಗಳಿದೆ. ಆ ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಜನರಿಗೆ ಭದ್ರವಾಗಿ ತಲುಪೋ ಒಂದು ವ್ಯವಸ್ಥೆ ಮಾಡ್ತೀವಿ. ಮತ್ತು ಅನೇಕ ಯೋಜನೆಗಳು ಯಾವ ರೀತಿಯಲ್ಲಿ ಮಾಡ್ಬೋದು, ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಏನೈತೆ ಅದನ್ನು ಸಹ ಸಮಾಲೋಚನೆ ಮಾಡಿ ಒಳ್ಳೆಯದಾದಂಥ ಕಾರ್ಯಕ್ರಮವನ್ನು ರೂಪಿಸೋದ್ರಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ಬಹಳ ದಿನಗಳಿಂದ ಒಂದು ನಿಗಮ ಮಂಡಳಿಗೆ ನೇಮಕ ಮಾಡಿರೋ ಈ ಬಗ್ಗೆ ಈಗ ಲೋಕಸಭೆ ಚುನಾವಣೆ ಕೂಡ ಬರ್ತಾ ಇದೆ.
ಸೊ ನೋಡಿ ಮೊದಲಿಂದನೂ ಎಲ್ಲ ಕೆಲವರು ಪಾರ್ಟಿಗಳು ಹೇಳ್ತಾಯಿದ್ರು ಏನಂತ, ಬರೀ MLA ಮಕ್ಕಳನ್ನ ಗುರುತಿಸ್ತಾರೆ, ಅವನ್ನ ಗುರುತಿಸ್ತಾರೆ, ಕಾಂಗ್ರೆಸ್ಸಲ್ಲಿ ಬರೀ ಲೀಡ್ರ್ ಮಕ್ಕಳು ಮಾತ್ರ ಅಂತ ಸುಮಾರು ಜನ ಉದಾಹರಣೆಗಳು ಕೊಡ್ತಾಯಿದ್ರು. ಆದರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಅದಕ್ಕೆ ಯಾವುದೇ ವಿಧವಾದಂಥ ಉತ್ತರ ಕೊಟ್ಟಿದೆ ಅಲ್ವಾ? ಎಲ್ಲ ನಾನು ಏನು ಲೀಡ್ರ್ ಮಗ ಆಗಿರ್ಬೋದು, ಅದೇ ರೀತಿ ರಾಜಕೀಯ ಹಿನ್ನೆಲೆಯಿಂದ ನಾನೇನು ಬಂದಿಲ್ಲ. ನಮ್ಮ ಒಂದು ವಿದ್ಯಾರ್ಥಿ ಯುವಕರನ್ನು ಸಹ ಗುರುತಿಸಿದೆ. ನಮ್ಮ ಕೆಲವರೆಲ್ಲ ಹೇಳ್ತಾಯಿದ್ರು ಈ ರೀತಿಯಲ್ಲಿ ಇದೆ ಅಂತ, ಅದೆಲ್ಲ ಸುಳ್ಳು. ಅದನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ನಿರೂಪಿಸಿದೆ. ಯಾವುದೇ ವಿಧವಾದಂತಹ ಯಾರೇ ಕಾರ್ಯಕರ್ತರು ಕಷ್ಟಪಟ್ಟರೆ, ಯಾರೇ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಅದನ್ನು ಗುರುತಿಸೋಂಥ ಕೆಲಸ ಎಲ್ಲರೂ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಚುನಾವಣೆ ಇನ್ನಷ್ಟು ಹುಮ್ಮಸ್ಸು ನಿಮಗೆ ನೀಡಿದೆ ಅಂತ ಅನಿಸುತ್ತೆ?
ಡೆಫಿನೆಟ್ಲಿ ಸರ್, ಯಾಕಂದರೆ ವಿದ್ಯಾರ್ಥಿ ಸಂಘಟನೆಗೆ ಏನು ಶಕ್ತಿ ಇದೆ, ಆ ಶಕ್ತಿನ ನಾವು ಬಲಪಡಿಸೋದಕ್ಕೆ ಮತ್ತಷ್ಟು ಇನ್ನೂ ಅನುಕೂಲ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ NSUಗೆ ನೀವು ಯಾವಾಗ ಜಾಯಿನ್ ಆದ್ರಿ?
ನಾನು NSUಗೆ 2014ರಲ್ಲಿ ನಾನು ಪಾದಾರ್ಪಣೆ ಮಾಡಿದ್ದು. ಚುನಾವಣೆ ಇತ್ತು. ಚುನಾವಣೆ ಮುಖಾಂತರ ನಾನು NSUನ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಅದಾದಮೇಲೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಮೋಷನ್ ಆಯಿತು. ಮತ್ತು 2021ರಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನನಗೆ ನೀಡಿದರು. ಸೊ ಅದೇ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ಕೊಂಡ್ಬಂದು ಅನೇಕ ಕಾರ್ಯಕ್ರಮಗಳು ಕೊಟ್ಟು ವಿದ್ಯಾರ್ಥಿಗಳನ್ನ, ಏನೇನು ವಿದ್ಯಾರ್ಥಿಗಳ ಸಮಸ್ಯೆ ಇತ್ತು ಅದನ್ನು ಬಗೆಹರಿಸೋಂಥ ಒಂದು ಕೆಲಸ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದನ್ನು ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಹಿರಿಯರು, ವರಿಷ್ಠರೆಲ್ಲರೂ ಸೇರಿ ಈ ಹುದ್ದೆಯನ್ನು ನೀಡಿದ್ದಾರೆ.
ಈಗ NSU ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
NSU ಕಾರ್ಯಕರ್ತರಿಗೆ ಒಂದು ಭಾಳ ದೊಡ್ಡ ಒಂದು ಶಕ್ತಿ ಸಿಕ್ಕಿದೆ. ಮತ್ತು ಜನರಿಗೆ ನಾವು ಸೇವೆ ಮಾಡ್ತೀವಿ. ವಿದ್ಯಾರ್ಥಿಗಳು ಸಹ ಸಾಕಷ್ಟು ಸಾಲಗಳಿವೆ. ಅದನ್ನು ಸಹ ನಮ್ಮ ಕಾರ್ಯಕರ್ತರು ಸಹಾಯ ತಗೊಂಡು ನಾವು ಅವ್ರಿಗೆ ಅದು ಯಾರು ಅವಶ್ಯಕತೆ ಇದೆ ಅವ್ರನ್ನೂ ಸಹ ನಾವು ಗುರುತಿಸೋಂಥ ಒಂದು ಕೆಲಸ ಮಾಡಬೇಕು.